ಕರ್ನಾಟಕ ರಾಜ್ಯ ಸರ್ಕಾರವು ನಮ್ಮೆಲ್ಲ ರಾಜ್ಯ ಸರ್ಕಾರಿ ನೌಕರಿಗೆ ಮತ್ತು ಅವರ ಫ್ಯಾಮಿಲಿಗೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಯನ್ನು ಈಗಾಗಲೇ ಘೋಷಣೆ ಮಾಡಿ ಒಂದನೇ ತಾರೀಕು ಅಕ್ಟೋಬರ್ ಇಪ್ಪತ್ತೈದರಿಂದ ಈಗಾಗಲೇ ಜಾರಿಗೆ ಬಂದಿರೋ ತಮಗೆಲ್ಲ ಕೂಡ ಗೊತ್ತಿದೆ ಸುಮಾರು ಎರಡು ಸಾವಿರ ಕಾಯಿಲೆಗಳಿಗೆ ಏನೇ ಆ್ಯಕ್ಸಿಡೆಂಟಲ್ಲಿ ಇರ್ಬೋದು ದೊಡ್ಡ ದೊಡ್ಡ ಸರ್ಜರಿಗಳಿಗೆಲ್ಲ ಕೂಡ ಉಚಿತವಾಗಿ ಚಿಕಿತ್ಸೆ ಕೊಡುವಂಥ ಕೆಲಸ ಆಗಿದೆ ಈಗಾಗಲೇ ಇಲ್ಲಿಯವರೆಗೆ ಕಳೆದ ಒಂದು ಹದಿನೈದು ದಿವಸದಲ್ಲಿ ಸುಮಾರು ಒಂದು ಇನ್ನೂರು ಜನ ಪೇಷಂಟ್ ವಿತ್ ಫ್ಯಾಮಿಲಿ ಅವ್ರಿಗೆಲ್ಲ ಕೂಡ ಟ್ರೀಟ್ಮೆಂಟ್ ಸಿಕ್ಕಿದೆ ಮನೆ ಯಾರೋ ಮಹಿಳಾ ನೌಕರು ಲೋಕಸೇವಾ ಆಯೋಗದಲ್ಲಿ ಕೆಲಸ ಮಾಡುವಂಥ ಅವ್ರ ಅವರಿಗೆ ಜಯದೇವ ಹಾಸ್ಪಿಟಲ್ ಸುಮಾರು ಎಂಟು ಲಕ್ಷ ಬಿಲ್ ಆಗುವಂತ ಸರ್ಜರಿ ಕೂಡ ಉಚಿತವಾಗಿ ಆಯ್ತು ಮಹಿಳಾ ನೌಕರರ ತಂದೆ ತಾಯಂದಿಗೆ ಹಾಗೆ ಬೇರೆ ಬೇರೆ ಮಕ್ಕಳಿಗೆ ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ಹತ್ತು ಲಕ್ಷದವರೆಗೆ ಈ ತರದ ಬಿಲ್ ಸುಮಾರು ಇನ್ನೂರು ಜನ ನೌಕರಿಗೆ ಕೂಡ ಒಂದು ಅತ್ಯುತ್ತಮವಾಗಿರುವಂಥ ಒಂದು ಸಂಘಟನೆ ಕೆಲಸ ಅಂತ ಹೇಳಿ ಬಯಸ್ತೇನೆ ಇದ್ರ ಜೊತೆ ಬಹಳಷ್ಟು ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ನೌಕರ್ ಕೇಳ್ತಾ ಇದಾರೆ ಸೊ ಈಗ ಹದಿನೆಂಟನೇ ತಾರೀಕು ನಾವೆಲ್ಲ ಸೆನ್ಸಸ್ ಡ್ಯೂಟಿಲಿ ಇದ್ದೇವೆ ಬಹಳಷ್ಟು ಕೆಲವೇ ಜನ ನಮಗೆ ಎಕ್ಸ್ಟೆನ್ಷನ್ ಡೇಟ್ ಅನ್ನ ಕೊಟ್ಟಿಲ್ಲ ಅನ್ನುವಂಥದ್ದಿದೆ ಹಾಗಾಗಿ ಎಕ್ಸ್ಟೆನ್ಷನ್ ಏನ್ ತೊಂದರೆ ಇಲ್ಲ ಈ ಯೋಜನೆಗೆ ಈಗ ಬರ್ಲಿಲ್ಲ ಬರ್ಕೊಡ್ಲಿಲ್ಲ ಅಂದ್ರೆ ನಾಳೆನೇ ಮುಗಿತು ಅಂತ ಏನ್ ತೊಂದರೆ ಇಲ್ಲ ಮುಂದಿನ ತಿಂಗಳು ಬರ್ಕೊಡ್ಬೋದು ಬೇಕಂದ್ರೆ ಬೇಡ ಅಂದ್ರೆ ಅದ್ರ ಮುಂದಿನ ತಿಂಗಳು ಬರ್ಕೊಡ್ಲಿಕ್ಕೆ ಅವಕಾಶಗಳಿದೆ ಸರ್ಕಾರ ಕಟ್ ಆಫ್ ಆಗಿ ಇವತ್ತೇ ಹದಿನೆಂಟೊಳಗೆ ಬರ್ಕೊಳ್ಳಿಲ್ಲ ಅಂದ್ರೆ ಏನೋ ಯೋಜನೆಗೆ ನಿಮ್ ವ್ಯಾಪ್ತಿಗೆ ಬರೋದಿಲ್ಲ ನಿಮ್ಗೆ ಸೇರಿಸಲ್ಲ ಅಂತಲ್ಲ ಒಂದಿಷ್ಟು ಸರ್ಕಾರ ಬಿಗಿ ಮಾಡುತ್ತೆ ಹಾಗಾಗಿ ಬಹಳ ಜನ ಅಧಿಕಾರಿಗಳಿಗೆ ನೀವೇ ರಿಕ್ವೆಸ್ಟ್ ಮಾಡೋದನ್ನ ಎಕ್ಸ್ಟೆನ್ಷನ್ ಮಾಡ್ತಾರೆ ನಾನು ಕೂಡ ಸರ್ಕಾರಕ್ಕೆ ವಿನಂತಿ ಮಾಡ್ಕೊಂಡಿದ್ದೇವೆ ಅದನ್ನ ಎಕ್ಸ್ಟೆನ್ಷನ್ ಡೇಟ್ ಅನ್ನ ಇನ್ನೂ ಒಂದ್ ಸ್ವಲ್ಪ ದಿನ ಕೊಡಿ ಅಂತ ಹೇಳಿದಾಗ ಮುಂದಿನ ತಿಂಗಳು ಇಪ್ಪತ್ತೊಂದನೇ ತಾರೀಕು ವರೆಗೆ ಕೂಡ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ ಅಧಿಕಾರಿಗಳು ಕೂಡ ಈಗಾಗಲೇ ಅದು ಪ್ರಕ್ರಿಯೆಯಲ್ಲಿ ಇದೆ ಬಹುಶಃ ಅದು ಕೂಡ ಚಾಲನೆ ಸಿಗುತ್ತೆ ಇದು ತಮ್ ಗೊತ್ತಿರಲಿ ಈಗಾಗಲೇ ಬಹಳಷ್ಟು ಜನ ಎಲ್ಲರೂ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಇಲ್ಲದೆ ಇರೋರು ಇಲ್ಲ ಅಂತ ಕೂಡ ಹೇಳಿದ್ದಾರೆ ನನ್ನ ಪ್ರಕಾರ ಒಂದು ಪರ್ಸೆಂಟ್ ಅಷ್ಟೇ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ ಯಾಕೆ ವಿರೋಧ ಅಂದ್ರೆ ಕೆಲವರು ಪ್ರೈವೇಟ್ ಇರ್ತಾರೆ ಇನ್ಸೂರೆನ್ಸ್ ಪ್ರೈವೇಟ್ ಇನ್ಸೂರೆನ್ ಇರ್ತಾರೆ ಮತ್ತೆ ಗಂಡ ಹೆಂಡತಿ ಕೂಡ ಎಂಪ್ಲಾಯ್ಸ್ ಇರ್ತಾರೆ ಮತ್ ಕೆಲವರು ಪೊಲೀಸ್ ನಲ್ಲಿ ಗಂಡ ಇರ್ತಾರೆ ಅವ್ರಿಗೆ ಆ ಬೆನಿಫಿಟ್ ಅಲ್ಲಿ ಸಿಕ್ತಿರುತ್ತೆ ಎರಡ್ ಕಡೆ ತಗೊಳಕ್ ಆಗಲ್ಲ ಅನ್ನೋದು ಸೊ ಇನ್ನೂ ಒಂದ್ ಸಾವಿರ ಜನ ಬೇಡ ಅಂತ ಬರ್ಕೊಟ್ರು ಕೂಡ ಏನು ಇದನ್ನ ಲಾಸ್ ಆಗೋದಿಲ್ಲ ನಾನ್ ವಿನಂತಿ ಮಾಡ್ಕೊಳ್ತೇನೆ ಅನೇಕ ಒಳ್ಳೆ ಯೋಜನೆಗಳನ್ನ ಸರ್ಕಾರ ತರ್ಲಿಕ್ಕೆ ಕೊಟ್ಟಿದೆ ಸಂಘ ತರ್ಲಿಕ್ಕೆ ಕೊಟ್ಟಿದೆ ಇದು ಎರಡು ಮೂರು ವರ್ಷಗಳ ನಿರಂತರ ಪ್ರಯತ್ನ ದಯಮಾಡಿ ನೀವೇನೇನೋ ಒಂದು ಕಾರಣಕ್ಕಾಗಿ ಗೊಂದಲ ಮಾಡ್ಕೊಳ್ಳಕ್ ಹೋಗ್ಬೇಡಿ ಮೊನ್ನೆ ಯಾರೋ ಒಬ್ರು ಹತ್ತು ಲಕ್ಷ ಬಿಲ್ ಆಯ್ತು ಅಟ್ಲೀಸ್ಟ್ ಅವ್ರ ಫ್ಯಾಮಿಲಿಗೆ ಇದರಿಂದ ಅನುಕೂಲ ಆಗುವಂತ ಕೆಲಸಗಳು ಕೂಡ ಇದರಿಂದ ಆಗಿದೆ ಸೊ ಹೀಗೆ ಇನ್ನು ಮುಂದೆ ನಮಗೆ ಧೈರ್ಯ ಏನಂದ್ರೆ ಪರ್ ಮಂತ್ ನಾವು ಮುನ್ನೂರ ಐವತ್ತು ರೂಪಾಯಿ ಕಟ್ತೇವೆ ಮುನ್ನೂರ ಐವತ್ತು ರೂಪಾಯಿ ಕಟ್ತವೆ ಅಂತ ಹೇಳಿದ್ರೆ ತುಂಬಾ ಏನಿಲ್ಲ ನಾಲ್ಕು ಸಾವಿರ ರೂಪಾಯಿ ಒಂದು ವರ್ಷಕ್ಕೆ ಆಗುವಂತ ಎಕ್ಸ್ಪೆಂಡಿಚರ್ ನಾಲ್ಕು ಜನಕ್ಕೆ ಅದನ್ನು ಡಿವೈಡ್ ಮಾಡಿದ್ರೆ ಸೊ ಹಾರ್ಡ್ಲಿ ಒಂದ್ ಸಾವಿರ ರೂಪಾಯಿ ಬರುವಂತದ್ದು ನಾವೆಲ್ಲರೂ ಖರ್ಚು ಮಾಡ್ತೇವೆ ಅದು ಮುಖ್ಯ ಅಲ್ಲ ನಮ್ಮ ಕುಟುಂಬಕ್ಕೆ ಒಳ್ಳೇದಾಗಬೇಕು ಒಂದು ನೆಮ್ಮದಿಯ ಇವತ್ತು ಆರ್ಟು ಕಿಡ್ನಿ ಕ್ಯಾನ್ಸರ್ ಅನ್ನುವಂಥದ್ದು ನಮ್ಮ ಕುಟುಂಬಕ್ಕೆ ಸರ್ವೇ ಸಾಮಾನ್ಯವಾಗಿ ಕಾಯಿಲೆಗಳಾಗಿದೆ ಸೊ ಆ ಕಾರಣಕ್ಕಾಗಿ ನಾವು ಯೋಚನೆ ಮಾಡಿ ಆ ಥರದ್ದು ಯಾವುದೇ ನಿರ್ಧಾರಗಳನ್ನು ತೆಗೆದುಕೊಳ್ಬೇಡಿ ಇದಕ್ಕೆ ಸಪೋರ್ಟ್ ಮಾಡಿ ಅನ್ನೋಂಥದ್ದು ಒಂದು ವಿನಂತಿ ಎರಡನೇದು ಅದಕ್ಕೆ ವಿಶೇಷವಾಗಿ ಆರ್ಥಿಕ ಇಲಾಖೆ ಐನೂರು ರೂಪಾಯಿನ ಏನು ಇನ್ನೂರು ರೂಪಾಯಿ ಇರೋದನ್ನ ಆಗಸ್ಟ್ ಇಪ್ಪತ್ನಾಲ್ಕರಲ್ಲಿ ಒಂದು ಆದೇಶ ಮಾಡಿ ಐನೂರನ್ನ ಮಾಡ್ತು ಐನೂರು ಪೇ ಕಮಿಷನ್ ರೆಕಮೆಂಡೇಶನ್ ಪ್ರಕಾರ ಮಾಡಿದಾಗ ಅಲ್ಲಿ ಒಂದು ಕ್ಲಾಸ್ ಇತ್ತು ಈ ತರದ್ದು ಹೊಸ ಯೋಜನೆ ಆರೋಗ್ಯ ಯೋಜನೆ ಜಾರಿಗೆ ಬರ್ತಾ ಇದೆ ಅದೇನಾದ್ರೂ ಕೂಡ ಜಾರಿಗೆ ಬಂದ್ರೆ ನಿಲ್ಲಿಸ್ತೇವೆ ಅಂತ ಹೇಳಿ ನಾನು ಸರ್ಕಾರಕ್ಕೆ ಅಪೀಲ್ ಕೂಡ ಮಾಡಿದ್ದೇವೆ ಇನ್ನೂ ಸಂಪೂರ್ಣವಾಗಿ ಬಂದಿಲ್ಲ ಈಗ ಓನ್ಲಿ ಇನ್ ಪೇಷೆಂಟ್ ಮಾತ್ರ ಕೊಡ್ತಾ ಇದ್ರೆ ಔಟ್ ಪೇಷಂಟ್ ಕೊಟ್ಟಿಲ್ಲ ಹಾಗಾಗಿ ಅಲ್ಲಿವರೆಗೆ ಇದನ್ನು ಕೂಡ ಹೋಲ್ಡ್ ಮಾಡಬೇಕು ಅನ್ನುವಂತ ವಿನಂತಿ ಕೂಡ ನಾವು ಮಾಡಿದ್ದೇವೆ ಸೊ ಎನಿವೆ ಸರ್ಕಾರ ಇದ್ರ ಬಗ್ಗೆ ಚರ್ಚೆಗಳನ್ನು ಕೂಡ ಮಾಡ್ತಾ ಇದೆ ಇದೆಲ್ಲದಕ್ಕೂ ಕೂಡ ಹೇಳಿಕೆ ಬಯಸ್ತಾನೆ ಎಂಪಾಲ್ಮೆಂಟ್ ಏನಂತ ನಾವು ಎಂಪಾಲ್ಮೆಂಟ್ ಚರ್ಚೆಗಳು ನಡೀತಾ ಇದೆ ಅದು ಕೂಡ ಇವತ್ತು ಸರ್ಕಾರದ ಇದೆ ಎಲ್ಲ ಆಸ್ಪತ್ರೆಗಳನ್ನ ಸಂಯೋಜನೆ ಮಾಡುವಂತ ಕೆಲಸಗಳು ಕೂಡ ಈಗಾಗಲೇ ನಡೀತಾ ಇದೆ ಅದಕ್ಕೆ ಸಂಬಂಧಪಟ್ಟಂತೆ ಹೊಸ ಸಿ ಜಿ ಎಚ್ ಎಸ್ ರೇಟ್ ಏನು ಹೊಸ ರೇಟ್ ರಿವೈಸ್ ಮಾಡಿದೆ ಕಳೆದ ಆರು ವರ್ಷಗಳ ಏಳು ವರ್ಷಗಳ ನಂತರ ಅದು ಕೂಡ ಒಳ್ಳೆ ಕಾಂಪಿಟೇಟಿವ್ ರೇಟ್ ಇದೆ ಈಗ ಬಹಳಷ್ಟು ಆಸ್ಪಿಟಲ್ ಜೊತೆ ಮೀಟಿಂಗ್ ಆಗಿದೆ ಅಪೋಲೋ ಎನ್ ಎಚ್ ಇರ್ಬೋದು ಮಣಿಪಾಲ್ ಎಲ್ಲರೂ ಕೂಡ ಅದಕ್ಕೆ ಈ ಒಂದು ವ್ಯಾಪ್ತಿಗೆ ಬರ್ಲಿಕ್ಕೆ ಈಗಾಗಲೇ ಒಪ್ಪಿಗೆಯನ್ನು ಸೂಚಿಸಿದೆ ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಕಮಿಷನ್ ಆಫ್ ಹೆಲ್ತ್ ಇರ್ಬೋದು ಬೇರೆ ಬೇರೆ ಅಧಿಕಾರಿಗಳು ಒಂದು ಕಮಿಟಿ ಕೂಡ ಮಾಡಿದೆ ಜಿಲ್ಲೆ ರಾಜ್ಯ ಮಟ್ಟದಲ್ಲಿ ಅವರೆಲ್ಲರೂ ಕೂಡ ಒಪ್ಪಿಗೆಗಳನ್ನು ಸೂಚಿಸಿದ್ದಾರೆ ಬಹುಶಃ ಇನ್ನೊಂದು ತಿಂಗಳಲ್ಲಿ ಒಂದು ತಿಂಗಳಲ್ಲಿ ಅವೆಲ್ಲ ಹಾಸ್ಪಿಟ್ಲ್ ಕೂಡ ಆಗುತ್ತೆ ಅದ್ರ ಜೊತೆ ಜಿಲ್ಲೆಗಳಲ್ಲಿ ಕೂಡ ಇನ್ನು ಕೆಲವು ಹಾಸ್ಪಿಟ್ಲ್ ಎಂಪನ್ ಆಗಿಲ್ಲ ಕೆಲವು ಜಿಲ್ಲೆನಲ್ಲಿ ಮ್ಯಾಕ್ಸಿಮಮ್ ಆಗಿದೆ ಇನ್ನು ಕೆಲವು ಜಿಲ್ಲೆಗಳಲ್ಲಿ ಆಗಿಲ್ಲ ಈಗ ಅವರೆಲ್ಲ ಕೂಡ ಏನ್ ಹೇಳ್ತಿತ್ತು ನಮ್ಗೆ ಪೇಮೆಂಟ್ ಆಗುತ್ತೆ ನಮ್ಗೆ ರೇಟ್ ಕಾಂಟ್ರಾಕ್ಟ್ ಆಗಿ ಈ ತರದ್ದೆಲ್ಲ ಗೊಂದಲಗಳಿತ್ತು ಈಗೆಲ್ಲ ಅವರಿಗೆಲ್ಲ ಎಜುಕೇಟ್ ಮಾಡೋ ಕೆಲಸವನ್ನ ಆರೋಗ್ಯ ಇಲಾಖೆ ಮಾಡಿದೆ ಅವರೆಲ್ಲರೂ ಕೂಡ ಈ ಒಂದು ವ್ಯಾಪ್ತಿಗೆ ಬರ್ಲಿಕ್ಕೆ ಈಗಾಗಲೇ ಒಪ್ಪಿಗೆಗಳನ್ನ ಸೂಚಿಸಿದ್ದಾರೆ ಹಾಗಾಗಿ ಬರುವಂತ ದಿನಗಳಲ್ಲಿ ಇನ್ನೊಂದ್ ಎರಡು ಮೂರು ತಿಂಗಳಲ್ಲಿ ಒ ಪಿ ಡಿ ಸಿಸ್ಟಮ್ ಅನ್ನು ತರಬೇಕು ಈ ಬಿ ಪಿ ಇರಬಹುದು ಶುಗರ್ ಇರ್ಬೋದು ಅಥವಾ ಫೀವರ್ ಇರ್ಬೋದು ಅಥವಾ ಡೆಂಗ್ಯೂ ಇರ್ಬೋದು ಟೈಫಾಯ್ಡ್ ಇರ್ಬೋದು ಈ ತರದೆಲ್ಲ ಕೂಡ ವ್ಯಾಪ್ತಿಗೆ ತರುವಂತ ಕೆಲಸಗಳು ಕೂಡ ಈಗಾಗಲೇ ಪ್ರಕ್ರಿಯೆ ಪ್ರಾರಂಭದಲ್ಲಿದೆ ಒಟ್ಟಾರೆ ಈ ಯೋಜನೆಯನ್ನ ಪ್ರಾರಂಭದಲ್ಲಿ ತರಬೇಕಾದ್ರೆ ಒಂದಿಷ್ಟು ಗೊಂದಲ ಇಂದ ಜೆ ಎಸ್ ಎಸ್ ಆರು ಆ ಸಂಜೀವಿನಿ ಸ್ಕೀಮನ್ನ ತರಬೇಕು ಜ್ಯೋತಿ ಸಂಜೀವಿನಿ ಸ್ಕೀಮ್ ತರಬೇಕಾದ್ರೂ ಕೂಡ ಒಂದು ವರ್ಷ ನಾವು ಕಷ್ಟಪಟ್ಟಿವಿ ಏ ಇದ್ರ ಸರಿ ಆಗಿಲ್ಲ ಹಾಗೆ ಆಗಿತ್ತು ಆಮೇಲೆ ಸರಿ ಆಯ್ತು ಎಚ್ ಆರ್ ಎಂ ಎಸ್ ಬರಬೇಕಾದ್ರೂ ಕೂಡ ಪ್ರಾಬ್ಲಮ್ ಇತ್ತು ಆಮೇಲೆ ನಂತರ ಸರಿ ಆಯ್ತು ಹಾಗಾಗಿ ವಿನಂತಿ ಮಾಡ್ಕೊಳ್ತಾನೆ ನೂರಕ್ಕೆ ನೂರು ನೀವೇನು ಅಂದ್ಕೊಂಡಿದೀರ ಆ ತರದ್ದ ಯಾವುದೂ ಕೂಡ ಆ ಥರದ್ದು ಇರೋದಿಲ್ಲ ಇಡೀ ರಾಜ್ಯದಲ್ಲಿ ಯಾರು ಕೂಡ ಇದೊಂದು ಅದ್ಭುತವಾಗಿರುವಂಥ ಸ್ಕೀಮ್ ಯಾಕಂದ್ರೆ ನಮ್ ಕಾಂಟ್ರಿಬ್ಯೂಷನ್ ಇದೆ ಮತ್ತೆ ನಮ್ಮ ಕ್ಲೈಮ್ ಇದೆ ಸಂಘ ನಿಮ್ಮ ನಿಂಪುರ್ವ್ ನಿಂತ್ಕೊಳ್ತದೆ ಸರ್ಕಾರ ಇದು ಕೊಡಬೇಕು ಇದು ಕೊಡಬೇಕು ಈ ಬೆನಿಫಿಟ್ ಕೊಡಬೇಕು ಈ ಥರದ ಫೆಸಿಲಿಟೀಸ್ ಕೊಡಬೇಕು ಹಾಗೆ ಹೇಗೆ ಅಂತೇಳಿ ಹೇಳುವಂಥದ್ದು ಇರ್ಬೋದು ಆಮೇಲೆ ಬೆಡ್ ಫೆಸಿಲಿಟೀಸ್ಗಳು ಈ ಥರದ್ದೆಲ್ಲ ಕೂಡ ಸಂಘಟನೆ ನಿರಂತರವಾಗಿ ನಿಮ್ಮ ಜೊತೆ ಕೆಲಸವನ್ನು ಮಾಡುತ್ತೆ ಹಾಗಾಗಿ ಯಾರು ಕೂಡ ಆತಂಕಕ್ಕೊಳಗಾಗೋದು ಬೇಡ ನೀವು ಕೊಡುವಂತ ತ್ರೀ ಫಿಫ್ಟಿ ಅಮೌಂಟ್ ನಲ್ಲಿ ಮ್ಯಾಕ್ಸಿಮಮ್ ಆಗ್ತದೆ ನಾವು ತ್ರೀ ಫಿಫ್ಟಿ ಕೊಡ್ಲಿಕ್ಕೆ ಒಪ್ಪಿರಲಿಲ್ಲ ಪ್ರಾರಂಭಿಕವಾಗಿ ಯೋಜನೆ ಪ್ರಾರಂಭ ಆಗ್ಲಿ ಅಂದ್ರೆ ಇನ್ನೂ ಕೂಡ ಡಿಲೇ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ಅದು ಒಪ್ಪೆ ಸೂಚಿಸಿದ್ವಿ ಹಾಗಾಗಿ ಬರುವಂತ ದಿನಗಳ ನಂತರದಲ್ಲಿ ಸರ್ಕಾರದ ಮನವೊಲಿಸಿ ಅದನ್ನು ಕ್ಯಾನ್ಸಲ್ ಮಾಡುವಂತ ಕೆಲಸಗಳನ್ನು ಕೂಡ ಸಂಘಟನೆ ಮಾಡುತ್ತೆ ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ ಇವತ್ತು ನೋಡಿ ಯೋಚನೆ ಮಾಡಿ ಪ್ರೈವೇಟ್ ಇನ್ಶೂರೆನ್ಸ್ ಸ್ಕೀಮ್ ನಲ್ಲೆಲ್ಲ ಹೋದ್ರೆ ನಲವತ್ತು ಐವತ್ತು ಲಕ್ಷದವರೆಗೆ ಟ್ರೀಟ್ಮೆಂಟ್ ಸಿಗೋದಿಲ್ಲ ನಮ್ಮಲ್ಲಿ ಯಾವುದೋ ಒಂದು ಲಂಗ್ಸ್ ಲಿವರ್ ಗೆ ನಲವತ್ತೈದು ಲಕ್ಷ ಬಿಲ್ ಈ ಸ್ಕೀಮ್ ವ್ಯಾಪ್ತಿನಲ್ಲಿ ಇದೆ ಸೊ ಯಾಕೆ ಕಾಯಿಲೆ ಬರೋದು ಬೇಡ ಬಂದ್ರೆ ಅಟ್ಲೀಸ್ಟ್ ನಾವು ಕೊಡುವಂತ ಅಮೌಂಟ್ ನಲ್ಲಿ ಕಡಿಮೆ ಕೊಡ್ತೇವೆ ಅಮೌಂಟ್ ಅನ್ನ ಅದರಲ್ಲಿ ಮ್ಯಾಕ್ಸಿಮಮ್ ಈ ತರದ ಬೆನಿಫಿಟ್ ಗಳನ್ನ ಸಾಧ್ಯ ಆಗ್ತದೆ ಹಾಗಾಗಿ ಡೇಟ್ ಎಕ್ಸ್ಟೆನ್ ಬಗ್ಗೆ ಯಾರು ಕೂಡ ಬೇಡ ಈಗಾಗಲೇ ಒಪಿನಿಯನ್ ಕೊಟ್ಟಿದ್ರೆ ಇನ್ನೂ ಟೈಮ್ ತಗೊಳ್ಳಿ ಏನೂ ತೊಂದರೆ ಇಲ್ಲ ಇನ್ನೂ ಒಂದು ತಿಂಗಳು ಟೈಮ್ ಕೊಡಿಸೋಣ ಏನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ ಹಾಗಾಗಿ ಅಲ್ಲಿ ಸ್ಪಷ್ಟವಾಗಿರಲಿ ಒಂದು ಅದ್ಭುತವಾಗಿರುವಂತಹ ಯೋಜನೆ ಸಂಘ ನಿಮ್ಮ ಜೊತೆ ಇದೆ ಒಳ್ಳೆ ಕೆಲಸ ಮಾಡಬೇಕು ಅಂತ ಇದ್ದೇವೆ ಒಳ್ಳೊಳ್ಳೆ ಬೆನಿಫಿಟ್ ಗಳನ್ನ ಕೊಡಬೇಕು ನಮ್ಮ ನೌಕರ ಫ್ಯಾಮಿಲಿ ನೆಮ್ಮದಿಯಾಗಿರ್ಬೇಕು ಅಂತ ನಾವು ಹೋರಾಟಗಳನ್ನು ಮಾಡಿ ಈ ಯೋಜನೆಗಳನ್ನು ತಂದ ಸಂದರ್ಭದಲ್ಲಿ ಸಹಕಾರಗಳು ಇರಲಿ ಮುಂದಿನ ದಿನಗಳಲ್ಲಿ ಸರ್ಕಾರ ತುಂಬಾ ಜನ ಆಗೋದಿಲ್ಲ ಅಂತ ಹೇಳಿದ್ರೆ ಸೇರ್ಸ್ಲಿಕ್ಕೆ ಆಗೋದಿಲ್ಲ ಹಾಗಾಗಿ ಒಳ್ಳೆ ತೀರ್ಮಾನವನ್ನು ಮಾಡಿ ಈ ಯೋಜನೆ ವ್ಯಾಪ್ತಿಗೆ ತಾವ ಬನ್ನಿ ಈಗ ಆಯ್ತಪ್ಪ ಒಂದು ವರ್ಷ ನೋಡೋಣ ಒಂದ್ ವರ್ಷಕ್ಕೆ ನಾವ್ ಎಷ್ಟು ಕರ್ತೀವಿ ಆರ್ಲಿಂಗ್ ಫೋರ್ ತೌಸಂಡ್ ಫೈವ್ ತೌಸಂಡ್ ಕಟ್ತೀವಿ ಒಂದ್ ವರ್ಷದಲ್ಲಿ ಈ ಯೋಜನೆ ಸರಿಯಾಗ್ಲಿಲ್ಲ ನಮಗೆ ಅಂತ ಹೇಳಿದ್ರೆ ನಾವೆಲ್ಲರೂ ಒಟ್ಟಿಗೆ ಹೊರಗೆ ಬರೋಣ ಅವಶ್ಯಕತೆ ಇಲ್ಲ ಮತ್ತೆ ಆಸ್ ಇಟ್ ಮೆಡಿಕಲ್ ಐನೂರು ರೂಪಾಯಿ ಕಟ್ ಕಟ್ಟಾಗದ್ ನಿಲ್ಲತ್ತೆ ಹಾಗಾಗಿ ಸಂಘಟನೆ ಕೂಡ ಮಾಡಿದೆ ಅಷ್ಟು ಸುಲಭ ಅಲ್ಲ ಸರ್ಕಾರ ಎಲ್ಲ ಯೋಚನೆಗಳನ್ನ ಮಾಡಿ ಸರ್ಕಾರದ ಕಾಂಟ್ರಿಬ್ಯೂಷನ್ ನಮ್ಮ ಕಾಂಟ್ರಿಬ್ಯೂಷನ್ ಇರೋದ್ರಿಂದ ಹಾಸ್ಪಿಟಲ್ ಪೇಮೆಂಟ್ ಇಶ್ಯೂ ಕ್ಲಿಯರ್ ಆಗ್ತದೆ ತ್ವರಿತ ಗತಿಯಲ್ಲಿ ಓಪಿ ಡಿ ಇರ್ಬೋದು ಔಟ್ ಪೇಷಂಟ್ ಫೆಸಿಲಿಟೀಸ್ ಗಳನ್ನು ಕೂಡ ಸರ್ಕಾರ ಕೊಡ್ಲಿಕ್ಕೆ ಈಗಾಗಲೇ ಸೂಚಿಸಿದೆ ಅದೆಲ್ಲ ಪ್ರೋಗ್ರೆಸ್ ಅಲ್ಲಿ ಇದೆ ಒನ್ ಆರ್ ಟೂ ಅಲ್ಲಿ ಅದು ಕೂಡ ಆಗ್ತದೆ ಈ ಎರಡು ಆದ್ರೆ ಒಂದು ಅದ್ಭುತವಾಗಿರುವಂತ ಯೋಜನೆ ನಮ್ಮ ಫ್ಯಾಮಿಲಿ ಮತ್ತೆ ಮಕ್ಕಳು ಅವ್ರ ತಂದೆ ತಾಯಿಂದಿರು ಎಲ್ಲರಿಗೂ ಕೂಡ ತುಂಬಾ ಅನುಕೂಲ ಆಗ್ತದೆ ದಯಮಾಡಿ ಈ ಯೋಜನೆ ಇಲ್ಲಿವರೆಗೆ ಸಪೋರ್ಟ್ ಮಾಡಿದೀರಾ ಸೊ ಮುಂದೆ ಕೂಡ ಸಪೋರ್ಟ್ ಮಾಡಿ ನಂತರದಲ್ಲಿ ಆದ್ಮೇಲೆ ಸರ್ಕಾರ ಏನೋ ತೀರ್ಮಾನ ತೆಗೆದುಕೊಳ್ಳೋದಿ ವ್ಯಾಪ್ತಿಗೆ ಮತ್ತೆ ಲೇಟ್ ಆಗಿ ಬಂದಿರೋದು ಪೆನಾಲ್ಟಿ ಆಗಿ ತಗೊಳ್ಬೇಕು ಅನ್ನುವಂತ ಅದೆಲ್ಲ ಆಗೋದು ಬೇಡ ಒಂದ್ ವರ್ಷ ನೋಡೋಣ ನಾವು ನೀವೆಲ್ಲ ಕೂತ್ಕೊಳ್ಳೋಣ ಸರಿಯಾಗಿಲ್ಲ ಅಂದ್ರೆ ಮುಂದಿನ ತೀರ್ಮಾನ ಮಾಡ್ಲಿಕ್ಕೆ ನಮ್ಗೆ ಅಧಿಕಾರಗಳಿದೆ ಸೊ ಅಲ್ಲಿ ಅವರಿಗೆ ಎಲ್ಲಾ ಸಹಕಾರಗಳನ್ನು ಕೊಡಿ ಇನ್ನೊಂದು ನಾಲ್ಕೈದು ತಿಂಗಳಲ್ಲಿ ಒಪಿ ಡಿ ಇರ್ಬೋದು ಅಥವಾ ಎಂಪನಲ್ ಆಫ್ ದಿ ಹಾಸ್ಪಿಟಲ್ಸ್ ಇರ್ಬೋದು ಇದೆಲ್ಲದನ್ನು ಕೂಡ ಸ್ಪಷ್ಟವಾಗಿ ನಾವು ಕ್ಲಿಯರ್ ಮಾಡ್ತೇವೆ ಟೈಮ್ ಆಗಿ ವರ್ಕ್ ಅನ್ನ ಮಾಡ್ಲಿಕ್ಕೆ ನಾವು ಸಿದ್ರಿದ್ದೇವೆ ಯಾರೂ ಆತಂಕ ಪಡೋದ್ ಬೇಡ ಕೆಲವು ಗಾಸಿಪ್ ಗಳನ್ನ ಲಭಿಸ್ತಾರೆ ಏ ಅಷ್ಟು ದುಡ್ಡು ಎಂಟ್ನೂರ ಐವತ್ತು ರೂಪಾಯಿ ಕತ್ರಿ ಅದಕ್ಕೆತ್ತ್ರಿ ನನಗೆ ಹೆಂಡತಿ ಇಲ್ಲ ಮಕ್ಳಿಲ್ಲ ಈ ತರದೆಲ್ಲ ಹೇಳ್ತಾರೆ ಯಾವ್ದು ಬಗ್ಗೆ ತಲೆ ಕೆಲ್ಸ್ಕೋಬೇಡಿ ನಿಮ್ಮ ಜೊತೆ ಸಂಘ ಇದೆ ಬಹಳ ಸ್ಪಷ್ಟವಾಗಿ ಹೇಳ್ತೇನೆ ನಮ್ಮನ್ನು ನಂಬಿ ನಿಮ್ಗೆ ಕೊಡಿಸುವಂತ ಕೆಲಸವನ್ನು ಪ್ರಾಮಾಣಿಕವನ್ನು ಮಾಡ್ತೇವೆ ಈ ಎಲ್ಲರೂ ಕೂಡ ಬೆಂಬಲವನ್ನು ಕೊಡಬೇಕು ಅಂತೇಳಿ ಮತ್ತೊಮ್ಮೆ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ ನಮಸ್ಕಾರ